ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಈ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ತುಂಬ ಬೆನಿಫಿಟ್ಸ್ ಆಗ್ಬೋದು ಎಲ್ರಿಗೂ. ಅಗಸೆ ಬೀಜದಿಂದ ತುಂಬ ಬೆನಿಫಿಟ್ಸ್ ಅಂತ ನಾವು ನೋಡ್ತಾನೆ ಇದ್ದೀವಿ. ಅದೇ ಥರ ಇದರಲ್ಲಿ ಲಡ್ಡು ಕೂಡ ಮಾಡಿ ತಿನ್ಬೋದು, ಪ್ರತಿದಿನ ತಿನ್ಬೋದು. ಅದು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಅಗಸೆ ಬೀಜ ತೊಗೊಂಡಿದ್ದೀನಿ. ಇದು ಚಟ್ಪಟ ಅನ್ನೋ ಥರ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನೀಟಾಗಿ ಹುರ್ಕೋಬೇಕಾಗುತ್ತೆ ಲೋ ಫ್ಲೇಮಲ್ಲೇ. ನೋಡ್ತಾ ಇದ್ದೀರಲ್ಲ, ಇದೇ ಥರ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ದಪ್ಪ ಆಗಿದೆ ಅನ್ನೋ ಅಷ್ಟೊತ್ತಿಗೆ ಅದೇ ಬಾಂಡಲಿಯಲ್ಲಿ 2 ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕಿದ್ದೀನಿ. ನೀವು ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಯಾವುದಿದ್ರೂ ಸರಿನೇ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಒಂದೆರಡು ಟೇಬಲ್ ಸ್ಪೂನು. 1 ಟೇಬಲ್ ಸ್ಪೂನಷ್ಟು ಓಮ್ ಕಾಳು ತೊಗೊಂಡಿದ್ದೀನಿ. ಹಾಗೆ ಮತ್ತೊಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಬಾದಾಮ್ ತೊಗೊಂಡಿದ್ದೀನಿ. ನೀವು ಎಕ್ಸ್ಟ್ರಾ ಬೇಕಂದರೆ ಎಕ್ಸ್ಟ್ರಾ ಕೂಡ ಆ್ಯಡ್ ಮಾಡ್ಕೋಬೋದು. ವಾಲ್ನಟ್ಟು, ಪಿಸ್ತಾ, ಬಾದಾಮ್, ಗೋಡಂಬಿ ಈ ಥರ ಎಲ್ಲ, ದ್ರಾಕ್ಷಿ ಅದೆಲ್ಲ ಹಾಕ್ಬೋದು. ಕಡಿಮೆ ಐಟಮಲ್ಲೇ ನಾನು ತೋರ್ಸೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅಷ್ಟು ಸೇರಿ ಚೆನ್ನಾಗಿ ಹುರ್ಕೊಳ್ತಾ ಇರ್ಬೋದು. ನೋಡ್ತಾ ಇದ್ದೀರಲ್ಲ, ಇನ್ನೂ ಒಂದು ಸ್ವಲ್ಪ ಅಗಸೆ ಬೀಜ ಹುರಿತಾ ಇದ್ದೀವಿ ಅನ್ನೋ ಟೈಮಲ್ಲೇ ಎಲ್ಲದನ್ನು ಆ್ಯಡ್ ಮಾಡಿಕೊಂಡ್ರೆ ಎಲ್ಲದನ್ನು ಚೆನ್ನಾಗಿ ಹುರ್ಕೋಬೋದು ಒಂದೇ ಟೈಮಲ್ಲೇ. ಹೀಗೆ ಸ್ವಲ್ಪ ತಡವಾಗುತ್ತೆ, ತಡ ಆದರೂ ಪರವಾಗಿಲ್ಲ, ಲೋ ಫ್ಲೇಮಲ್ಲಿ ಚಟಪಟ ಅಂತ ಇದೆ ನೋಡಿ. ಅದೇ ಥರ ಅರ್ಧ ಅಗಸೆ ಬೀಜ ಹುರ್ಕೊಂಡ್ಮೇಲೆ ಎಲ್ಲವನ್ನೂ ಆ್ಯಡ್ ಮಾಡಿಕೊಂಡ್ರೆ ಒಟ್ಟಿಗೆ ಹುರಿಬೋದು, ಸಪ್ರೇಟ್ ಸಪ್ರೇಟ್ ಹುರಿಯೋದ್ಕಿಂತ. ನೋಡ್ತಾ ಇದ್ದೀರಲ್ಲ, ಇವಾಗ ಸ್ಟವ್ ಆಫ್ ಮಾಡ್ಕೊಂಡು ತೆಗಿತೀನಿ. ಕೆಜಿಗಿಂತ ಸ್ವಲ್ಪ ಕಡಿಮೆ ಇದೆ, ಒಂದು 400 ಗ್ರಾಮ್ ಇದೆ. ಎಲ್ಲ ಬೀಜ ಬಿಡಿಸಿ ಇಟ್ಟಿದ್ದೀನಿ. ಇದೇ ಪಾತ್ರೆಯಲ್ಲೇ ಸ್ವಲ್ಪ ಬಿಸಿ ಮಾಡ್ಕೊತೀನಿ, ಜಾಸ್ತಿ ಬೇಡ, ಸ್ವಲ್ಪ ಪೌಡ್ರ್ ಆಗುತ್ತೆ. ಇದು ಅದೇ ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊತೀನಿ, ಜಾಸ್ತಿ ಹುರಿಯೋದು ಬೇಡ. ಈ ಬಿಸಿ ಇರೋದ್ರಿಂದ ಬೇಗ ನುಣ್ಣಗಾಗುತ್ತೆ, ಅದಕ್ಕೋಸ್ಕರ ಹಾಗೆ ಸ್ವಲ್ಪ ಬಿಸಿ ಮಾಡ್ಕೊಂಡಂಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ತೆಗ್ದ್ಬಿಡ್ತೀನಿ. ಒಂದು ಅರ್ಧ ಬಟ್ಲಷ್ಟು ಬೆಲ್ಲ ತಗೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ನೀರು ಹಾಕ್ತೀನಿ, ಅದೇ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಪಾಕ ಮಾಡ್ಕೊಳ್ಳೋಣ. ಇದು ಮಿಕ್ಸಿಗೆ ಹಾಕೊಂಡು ರುಬ್ಕೊತೀನಿ. ಈ ಥರ ನೈಸ್ ಮಾಡಿದ್ದೀನಿ.
ಪಾಕ ತುಂಬ ಗಟ್ಟಿಯಾಗಿರೋದೇನು ಬೇಡ, ಸ್ವಲ್ಪ ಆದರೆ ಸಾಕು. ಇದಾಗಿದೆ, ಹಿಂಗೆ ಸ್ವಲ್ಪ ಅಂಟು ಬಂದರೆ ಸಾಕು. ನೋಡ್ತಾ ಇದ್ದೀರಲ್ಲ ಈ ಥರ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೊಳ್ಳಿ, ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆ ಆದರೆ ಸಾಕು. ಬೆಲ್ಲದ ಪಾಕನ ಹಾಕ್ಕೊಂಡು ಬಿಸಿ ಇರುವಾಗಲೇ ಕಟ್ಟಬೇಕಾಗುತ್ತೆ. ಎಳ್ಳು ಮತ್ತು ಬೆಲ್ಲ ಉತ್ತುತ್ತೆ ಎಲ್ಲ ಅಂಟು ಪದಾರ್ಥ ಅಲ್ವಾ, ಹಾಗಾಗಿ ಸ್ವಲ್ಪ ಪಾಕ ಇದ್ರೂ ಉಂಡೆ ಬರುತ್ತೆ ಚೆಂದಾಗೆ. ಈ ಉಂಡೆ ಕಟ್ತಾ ಇದ್ದೀನಲ್ಲ, ನೋಡ್ತಾ ಇದ್ದೀರಲ್ಲ, ಕಡಿಮೆ ಐಟಮ್ಸಲ್ಲೇ ಎಷ್ಟು ದಪ್ಪ ಎಷ್ಟು ಉಂಡೆ ಬರುತ್ತೆ ಅಂತ. ಚಿಕ್ಕವರು ದೊಡ್ಡವರು ಎಲ್ಲರೂ ತಿನ್ಬೋದು. ಶುಗರ್ ಇರೋರು, ಬಾಣಂತಿಯರು ತಿನ್ನಬಾರ್ದು, ಯಾಕಂದರೆ ಎಳ್ಳು ಹಾಕಿದ್ದೀನಲ್ಲ ಕೆಮ್ಮು ಬರುತ್ತೆ ಅಂತ. ಹಾಗೆ ಪ್ರೆಗ್ನೆನ್ಸಿಯವರು ಕೂಡ ತಿನ್ನಬಾರ್ದು. ಇನ್ನೆಲ್ಲರೂ ಚಿಕ್ಕ ಮಕ್ಕಳಿಗೆ ಅದು ಇದು ಕೊಡ್ಸೋದ್ಕಿಂತ ಮನೆಯಲ್ಲಿ ದಿನ ಈ ಥರದ್ದು ಒಂದು ಉಂಡೆ ಕೊಟ್ಟರೆ ವಿಟಮಿನ್ನು ಸಿಕ್ದಂಗೆ ಆಗುತ್ತೆ, ಬಾಡಿಗೆ ಹೆಲ್ದಿಯಾಗಿ ಇರ್ಬೋದು. ಹಾಗೆ ಆರೋಗ್ಯದಿಂದ ಎಲ್ಲರೂ ಇರ್ಬೋದು ಮನೆಯಲ್ಲಿ. ಹೀಗೆ ಈ ಉಂಡೆ ಕಟ್ಕೊಂಡು ಇದನ್ನು 15 ಇಂದ 20 ಡೇಸ್ ಇಟ್ಕೋಬೋದು ಮನೆಯಲ್ಲಿ. ಫ್ರಿಜ್ಜಲ್ಲೇ ಇಡ್ಬೇಕು ಅಂತ ಏನಿಲ್ಲ, ಬಾಕ್ಸಲ್ಲಿ ಕೂಡ ಇಟ್ಕೊಂಡು ತಿನ್ಬೋದು. ಅದೇ ಥರನೇ ಇದು ಅಗಸೆ ಬೀಜ ತುಂಬ ಬೆನಿಫಿಟ್ಸು. ಕೂದಲು ಉದ್ದ ಬೆಳೆಯೋದಕ್ಕೆ, ಕೂದಲು ಉದುರೋದಕ್ಕೆ ಎಲ್ಲದಕ್ಕೂ ಅಗಸೆ ಬೀಜ ತುಂಬ ಒಳ್ಳೆಯದು ಅಂತಲೇ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ವಿ. ಅದಕ್ಕೋಸ್ಕರನೇ ಅದನ್ನು ಚೆನ್ನಾಗಿ ಬಳಸ್ಬೋದು. ಅದೇ ಥರನೇ ಅಡುಗೆಗೂ ಮಾಡ್ಬೋದು. ಅಗಸೆ ಬೀಜ ಹುರಿದು ಈ ಥರ ಉಂಡೆ ಮಾಡೋದ್ರಿಂದ ತುಂಬ ಹೆಲ್ದಿಯಾಗಿರ್ಬೋದು. ನೋಡಿದ್ರಲ್ಲ ವಿಡಿಯೋ ಫ್ರೆಂಡ್ಸ್, ಅದೇ ಥರನೇ ಅಗಸೆ ಬೀಜದಿಂದ ತುಂಬ ಬೆನಿಫಿಟ್ಸ್ ಇದೆ. ಅದಕ್ಕೆ ವಿಂಟರ್ ಸೀಸನಿಗೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತಲೇ ನಾನು ತುಂಬ ಅಗಸೆ ಬೀಜ ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರನೇ ಈ ಉಂಡೆ ಥರ ಮಾಡಿದರೆ ಚೆನ್ನಾಗಿ ತಿನ್ಬೋದು ಮನೇಲಿ ಎಲ್ಲರೂ. ಕಡಿಮೆ ಐಟಮ್ಸಲ್ಲೇ ಚಿಕ್ಕದಾದ ಒಂದು ವಿಡಿಯೋ ತೋರಿಸಿದ್ದೀನಿ. ಅದರಲ್ಲಿ iron, omega 3, calcium, potassium, protein ಅಂಶನೇ ಇದೆ ಅಂತ ಹೇಳ್ಬೋದು. ಅಂಥ ಆರೋಗ್ಯಕರವಾದ ಐಟಮ್ಸ್ನ ನಾವು ದಿನ ಪ್ರತಿದಿನ ಯೂಸ್ ಮಾಡೋದ್ರಿಂದ ಆರೋಗ್ಯವಾಗಿರ್ಬೋದು. ಮಕ್ಕಳಿಗೆ ತುಂಬ ಒಳ್ಳೆಯದು ಅನಿಸುತ್ತೆ. ಯಾಕೆಂದರೆ ಅದು ಇದು ಅಂಗಡಿಯಲ್ಲಿ ತಂದು ತಿನ್ನೋದ್ಕಿಂತ ಇದನ್ನು ಮನೇಲಿ ಪ್ರತಿದಿನ ಬೆಳಿಗ್ಗೆ ಕೊಡೋದ್ರಿಂದ ಆರೋಗ್ಯವನ್ನು ಒಳ್ಳೆಯದೇ ಅನಿಸುತ್ತೆ. ಅದಕ್ಕೋಸ್ಕರ ಇದು ರೆಸಿಪಿ ತಂದಿದ್ದೀನಿ. ಇದನ್ನು ಪೂರ್ತಿಯಾಗಿ ನೋಡಿ ಮತ್ತೆ ಮನೇಲೂ ಕೂಡ ಟ್ರೈ ಮಾಡಿ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ. ನಾನಂತೂ ಯಾವಾಗಲೂ ಮಾಡ್ತಾ ಇರ್ತೀನಿ, ಆದ್ದರಿಂದ ಹೇಳ್ತಾ ಇದ್ದೀನಿ.
ತುಂಬ ಸಿಂಪಲ್ಲಾಗಿ ಮಾಡ್ಬೋದು ಕಡಿಮೆ ಐಟಮಲ್ಲಿ. ನಿಮಗೆ ಜಾಸ್ತಿ ಬೇಕಂದರೆ ಇನ್ನೂ ವಾಲ್ನಟ್ಟು, ಪಿಸ್ತಾ ಎಲ್ಲ ಆ್ಯಡ್ ಮಾಡಿಕೊಂಡು ಮಾಡಿದರೆ ಇನ್ನೂ ಒಳ್ಳೇದಿರುತ್ತೆ. ಈ ವಿಡಿಯೋನ ತುಂಬ ಚೆನ್ನಾಗಿ ವೀಕ್ಷಿಸಿದ್ದೀರಾ, ಎಲ್ರಿಗೂ ಧನ್ಯವಾದನ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಲೈಕ್ ಅನಿಸಿದ್ರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ನಮಗೆ ಪ್ರೋತ್ಸಾಹ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು. Thank you, bye.